ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರಂದ್ರೆ, ಈ ಸಂತೋಷ ವಾರ್ತೆ ನಿನಗಾಗಿ ನಾಳೆ ಮಂಗಳವಾರ ದಿನ ಸಾಯಿ ಶರಣು ಈ ತರ ಬೇಡ್ಕೊಳ್ಳಿ, ಈ ಅದೃಷ್ಟವನ್ನು ಬಿಡಬೇಡಿ ಅಂತ ಸಾಯಿಯಪ್ಪ ಒಳ್ಳೆಯ ಸಂದೇಶವನ್ನು ನಮ್ಮೆಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ. ಈ ದಿನ ಯಾರ್ಯಾರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ ನಾಳೆ ಈ ಚಿಕ್ಕ ಕೆಲಸವನ್ನು ಆಚರಿಸುತ್ತಾರೋ ಅಂಥವ್ರ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ಕೂಡ ದೂರ ಆಗುತ್ತೆ ಅಂತ ಸಾಯಿಯಪ್ಪ ಆಶೀರ್ವಾದ ಮೂಲಕ ಈ ವಿಡಿಯೋ ನಿಮ್ಮೆಲ್ಲರ ಮುಂದಕ್ಕೆ ಬಂದಿದೆ. ಮತ್ತು ಎಲ್ಲರೂ ಕೂಡ ಇಂಥ ಅದೃಷ್ಟವನ್ನು ಬಿಡಬೇಡಿ, ತಪ್ಪದೇ ನಾಳೆ ಪ್ರಯತ್ನ ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿರೋ ಕಷ್ಟಗಳಿಗೆ ಸಾಯಿಯಪ್ಪ ಈ ಪರಿಹಾರ ಮೂಲಕ ನಿಮ್ಮ ಕಷ್ಟಗಳು ದೂರ ಮಾಡ್ತಾರೆ ಅನ್ನೋವಂಥ ನಂಬಿಕೆಯಿಂದ ಎಲ್ಲರೂ ಪ್ರಯತ್ನ ಮಾಡಿ. ನಾಳೆ ಮಂಗಳವಾರ ದಿನ ಸಾಯಿಯಪ್ಪ ಹೇಳ್ತಾ ಇರುವಂಥ ಒಳ್ಳೆಯ ಮಾತು ಏನು ಅಂದರೆ, ಜೀವನದಲ್ಲಿ ಎಂಥ ಎಂಥ ಕಷ್ಟಗಳು ಎಲ್ಲರೂ ನೋಡಿರ್ತಾರೆ, ಆ ಕಷ್ಟಗಳನ್ನು ಕಣ್ಣಾರ ಅನುಭವಿಸ್ತಾ ಇರ್ತಾರೆ. ಅಂಥವ್ರ ಜೀವನದಲ್ಲಿ ಸಂತೋಷ ಅನ್ನೋದೇ ಇರಲ್ಲ. ನಾವು ಎಷ್ಟೇ ಒಳ್ಳೇದು ಮಾಡಿದ್ರೂ ಕೂಡ, ಸಾಯಿಯಪ್ಪಗೆ ಬೇಡ್ಕೊಂಡ್ರೂ ಕೂಡ, ಒಬ್ಬೊಬ್ಬರು ಸಾಯಿ ಭಕ್ತರು ಅಂತಾರೆ, ಆದರೂ ಕೂಡ ಅವ್ರ ಜೀವನದಲ್ಲಿ ಕಷ್ಟಗಳಿರುತ್ತೆ. ಸಾಯಿಯಪ್ಪ ಮೇಲೆ ಪೂರ್ತಿ ನಂಬಿಕೆ ವಿಶ್ವಾಸದಿಂದ ಎಲ್ಲ ಪೂಜೆಗಳು ಮಾಡ್ಕೊತ ಸಾಯಿಯಪ್ಪ ಹೇಳುವಂಥ ಮಾತುಗಳು ಕೇಳುತ್ತಾ ಅವರ ಜೀವನದಲ್ಲಿ ಆಚರಿಸುತ್ತಾ ಇರ್ತಾರೆ. ಆದರೂ ಕೂಡ ಕಷ್ಟಗಳನ್ನೋದು ದೂರ ಆಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವೇನು ಮಾಡಬೇಕು ಅನ್ನೋರು ಈ ಹೊತ್ತು ಸಾಯಿಯಪ್ಪ ಹೇಳ್ತಾ ಇರುವಂಥ ಈ ಚಿಕ್ಕ ಕೆಲಸವನ್ನು ನಾಳೆ ಪ್ರಯತ್ನ ಮಾಡಿ. ಖಂಡಿತ ಸಾಯಿಯಪ್ಪ ಆಶೀರ್ವಾದ ನಿಮಗೆ ಸಿಕ್ಕೇ ಸಿಗುತ್ತೆ. ಮೊದಲು ನಮ್ಮ ಜೀವನದಲ್ಲಿ ನಾವು ಯಾವ ಥರ ಇದ್ದೀವಿ ಅಂದರೆ, ನಾವು ಒಳ್ಳೇದೇ ಮಾಡ್ತೀವ, ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತೀವ, ಒಳ್ಳೆ ಮಾತು ಮಾತಾಡ್ತೀವ, ಇದು ಇಲ್ಲ ಅಂದರೆ ಕೆಟ್ಟ ಮಾತುಗಳು ಮಾತಾಡ್ತೀವ, ಬೇರೆಯವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡ್ತೀವ, ಇದೆಲ್ಲ ನೀವು ಯೋಚನೆ ಮಾಡಬೇಕು. ನಾವು ಸಾಯಿ ಭಕ್ತರು ಆಗಿದ್ರು ಕೂಡ ಈ ಥರ ಮಾತಾಡಿದ್ರೆ ಖಂಡಿತ ಕಷ್ಟಕಾಲ ಅನ್ನೋದು ಇದ್ದೇ ಇರುತ್ತೆ. ನಾನು ನನ್ನ ಕುಟುಂಬಿಕರ ಜೊತೆ ಸಂತೋಷವಾಗಿ ಬಾಳಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ಮನೆಯಲ್ಲಿ ಏನೋ ಒಂದು ತೊಂದರೆಗಳು, ಏನೋ ಒಂದು ಪ್ರಾಬ್ಲಮ್ ಅನ್ನೋದು ಬರ್ತಾ ಇರುತ್ತೆ. ಎಲ್ಲರ ಮನೆಯಲ್ಲೂ ಆರ್ಥಿಕ ಸಮಸ್ಯೆ ಅನ್ನೋದಿರುತ್ತೆ. ಓ ಯಾರೋ ಒಬ್ಬರು ಅಂದರೆ ಅವ್ರ ಮನೆಯಲ್ಲಿ ಜಾಬ್ ಮಾಡಿಲ್ಲ ಅಂದರೆ ಅವ್ರಿಗೆ ದುಡ್ಡು ಹೆಂಗೆ ಬರುತ್ತೆ, ಅವರ ಜೀವನ ಹೆಂಗೆ ನಡೆಯುತ್ತೆ. ಹಾಗಾಗಿ ಕೆಲವೊಬ್ಬರಿಗೆ ಉದ್ಯೋಗ ಅನ್ನೋದೇ ಸಿಗಲ್ಲ, ಕೆಲವೊಬ್ಬರು ಮನೆಯಲ್ಲಿ ಮಕ್ಕಳಿರಲ್ಲ, ಕೆಲವೊಬ್ಬರು ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಇರುತ್ತೆ, ಕೆಲವೊಬ್ಬರು ಮನೆಯಲ್ಲಿ ಅಕ್ಕ ತಮ್ಮರು ಅಕ್ಕ ತಂಗಿ ತಮ್ಮ ಸಮಸ್ಯೆ ಇರುತ್ತೆ. ಈ ಥರ ಏನೋ ಒಂದು ಸಮಸ್ಯೆ ಅನ್ನೋದು ಎಲ್ಲರ ಮನೆಯಲ್ಲೂ ಇರುತ್ತೆ. ಕೆಲವೊಬ್ಬರ ಮನೆಯಲ್ಲಿ ಗಂಡಸರು ಎಣ್ಣೆ ಕುಡ್ಕೊಂಡು ಬಂದು ಹೆಣ್ಮಕ್ಳನ್ನ ಹೊಡೆಯೋದು, ಇಂಥವ್ರನ್ನ ನಾನು ತುಂಬ ನೋಡಿದ್ದೀನಿ. ಈ ಥರ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರೋ ಅಂಥವರು ಖಂಡಿತ ಸಾಯಿ ಅಪ್ಪನೇ ನಿಮಗೆ ಕಾಪಾಡುತ್ತಾರೆ. ಯಾಕಂದರೆ ಅವರ ಆಶೀರ್ವಾದ ಇದ್ದರೆ ಖಂಡಿತ ಇಂಥ ಸಮಸ್ಯೆಗಳೆಲ್ಲ ಕೂಡ ದೂರ ಆಗುತ್ತೆ. ಅವರ ನಾಮಸ್ಮರಣೆ ಮಾಡ್ತಾ ಇರಿ, ಯಾವಾಗಲೂ ನಿತ್ಯವಾಗಿ ಅವರ ನಾಮಸ್ಮರಣೆ ನೀವು ಮಾಡಲೇಬೇಕು. ನಿಮ್ಮ ಮನೆಯಲ್ಲಿ ಇರುವಂಥ ಕಷ್ಟಗಳು ದೂರ ಆಗಬೇಕು ಅಂದರೆ ಸಾಯಿ ಸಚ್ಚರಿತ್ರ ಓದಬೇಕು. ಸಾಯಿ ಸಚ್ಚರಿತ್ರೆಯಿಂದ ನೀವು ತುಂಬ ಪವಾಡಗಳು ಕೇಳುತ್ತೀರಾ. ಅದು ಕಂಪ್ಲೀಟಾಗಿ ನೀವು ಹೋದರೆ ಅದರಲ್ಲಿ ಸಾಯಿಯಪ್ಪ ಇಂಥ ಸಮಸ್ಯೆಗಳಿಗೆ ಯಾವ ಥರ ಪರಿಷ್ಕಾರ ಮಾಡಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗತ್ತೆ. ಒಂದೊಂದು ಪವಾಡ ಒಂದೊಂದು ಥರ ಇರುತ್ತೆ. ನೀವು ಓದ್ತಾ ಹೋದರೆ ಎಲ್ಲ ನಿಮಗೆ ಅರ್ಥ ಆಗತ್ತೆ. ನಿಮಗೆ ಏನೇ ಸಮಸ್ಯೆ ಬರಲಿ, ಎಂಥದೇ ಕಷ್ಟ ಬರಲಿ, ಆ ಸಮಯದಲ್ಲಿ ಸಾಯಿ ನಾಮ ಸ್ಮರಣೆ ಮಾಡಿ, ನಿಮ್ಮ ಮನಸ್ಸಿನಲ್ಲೇ ಸಾಯಿ ಜಪ ಮಾಡಿ, ಆವಾಗ ನಿಮ್ಮ ಕಷ್ಟ ದೂರ ಆಗತ್ತೆ. ಸಾಯಿ ಅಪ್ಪನೇ ಪಕ್ಕದಲ್ಲಿ ಕೂತ್ಕೊಂಡು ನಿಮ್ಮ ಕೆಲಸಗಳೆಲ್ಲ ಕೂಡ ಸಕ್ಸಸ್ ಆಗಿ ಫುಲ್ಫಿಲ್ ಮಾಡ್ತಾರೆ. ಇನ್ನು ನಿಮ್ಮ ಸಮಸ್ಯೆ ಏನಾದರೂ ಇದ್ದರೆ ಅದಕ್ಕೆ ಯಾವುದೋ ಒಂದು ರೂಪದಲ್ಲಿ ಬಂದು ಆ ಸಮಸ್ಯೆಗೆ ಪರಿಷ್ಕಾರ ಅನ್ನೋದು ಕೊಡ್ತಾರೆ. ಇದು ಕೂಡ ಸಾಯಿಯಪ್ಪ ಆಶೀರ್ವಾದ ಮೂಲಕ ನನ್ನವರೆಗೂ ಬಂದಿದೆ ಅಂತ ನೀವು ತಿಳ್ಕೊಳ್ಳಿ. ಈ ಪವಾಡ, ಈ ಚಮತ್ಕಾರ ಸಾಯಿಯಪ್ಪ ಯಾವ ಥರ ಮಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸಂತೋಷ ಕಾಲ ಬರಬೇಕು ಅಂದರೆ, ಅದೃಷ್ಟ ಬರಬೇಕು ಅಂದರೆ ಈ ಸಾಯಿಯಪ್ಪ ಹೇಳೋ ಅಂಥ ಮಾತು ನೀವು ಪೂರ್ತಿಯಾಗಿ ಅರ್ಥ ಮಾಡ್ಕೋಬೇಕು. ನಾಳೆ ಮಂಗಳವಾರ ದಿನ ಸಾಯಿಯಪ್ಪಗೆ ಒಂದು ವಿಳೆದೆಲೆಯಲ್ಲಿ ಸಾಯಿಯಪ್ಪಗೆ ಮಣ್ಣಿನ ದೀಪ ಹಚ್ಚಿ ನೋಡಿ. ಮಣ್ಣಿನ ದೀಪದಲ್ಲಿ ಮೂರು ವಿಳೆದೆಲೆ ತುಂಬು ಹಾಕಬೇಕು. ಅಂದರೆ ಹಿಂದ್ಗಡೆ ಇರುತ್ತಲ್ಲ ಆ ತುಂಬುಗಳು ಕಟ್ ಮಾಡಿಕೊಂಡು ನೀವು ಆ ದೀಪದಲ್ಲಿ ಹಾಕಬೇಕು. ಈ ಥರ ಎರಡು ದೀಪ ಹಚ್ಚಿ, ಯಾಕಂದರೆ ಒಂದು ಸಾಯಿಯಪ್ಪಗೆ, ಇನ್ನೊಂದು ಆಂಜನೇಯ ಸ್ವಾಮಿಗೆ. ಯಾಕಂದರೆ ನಾಳೆ ಆಂಜನೇಯ ಸ್ವಾಮಿ ಹುಟ್ಟಿರೋ ದಿನ ಅಲ್ವಾ, ಅಂದರೆ ಮಂಗಳವಾರ ಅಂದರೆ ಪ್ರತ್ಯೇಕವಾಗಿ ನಾವು ಆಂಜನೇಯ ಸ್ವಾಮಿಗೆ ಪೂಜೆ ಮಾಡ್ತೀವಿ. ಅವ್ರಿಗೂ ಕೂಡ ವಿಳೆದೆಲೆ ಅಂದರೆ ತುಂಬ ಪ್ರೀತಿ. ಹಾಗಾಗಿ ನೀವು ಇಬ್ಬರಿಗೂ ಒಂದೊಂದು ಮಣ್ಣಿನ ದೀಪನ ಹಚ್ಚಬೇಕು. ಈ ಥರ ನಾಳೆ ಹಚ್ಚಿ ನೋಡಿ, ಖಂಡಿತ ನಿಮಗೆ ನಿಮ್ಮ ಪೂಜೆಯಲ್ಲಿ ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ನಿಮಗೆ ಎಲ್ಲೋ ಒಂದು ಕಡೆ ಸಾಯಿಯಪ್ಪ ಪವಾಡ ಕಾಣಿಸುತ್ತೆ. ಇದು ನನ್ನ ನಂಬಿಕೆ. ಯಾಕಂದರೆ ನಾನು ಪ್ರಯತ್ನ ಮಾಡಿದ್ದೀನಿ. ನಾನು ಈ ದೀಪದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ರೌಂಡ್ ಹಾಕಿದ್ದೀನಿ ವೈಟಲ್ಲಿ, ನನಗೆ ವಿಳೆದೆಲೆಯಲ್ಲಿ ಸಾಯಿಯಪ್ಪ ಮುಖ ಕಾಣಿಸ್ಕೊಂಡಿದೆ. ನಾನು ಅದಕ್ಕೆ ನಾನು ಈ ಫೋಟೋನ ನಿಮಗೆ ತೋರಿಸಿದ್ದೀನಿ. ಎಲ್ಲರೂ ಕೂಡ ತಪ್ಪದೇ ಪ್ರಯತ್ನ ಮಾಡಿ, ಯಾಕಂದರೆ ತುಂಬ ಒಳ್ಳೆಯದಾಗತ್ತೆ. ಇದು ಒಂದು ಮಂಗಳವಾರ ಅಲ್ಲ, ನೀವು ಬೇಕಾದರೆ ಗುರುವಾರ ಕೂಡ ಪ್ರಯತ್ನ ಮಾಡ್ಬೋದು. ಗುರುವಾರ ಗುರುವಾರ ಅಟ್ಲೀಸ್ಟ್ ಫೈವ್ ವೀಕ್ಸ್ ನೀವು ಪ್ರಯತ್ನ ಮಾಡ್ಬೋದು, ಅಥವಾ ಮಂಗಳವಾರನೇ ನೀವು ಪ್ರಯತ್ನ ಮಾಡಿ. ದಿನ ಇವತ್ತೇ ಮಾಡಬೇಕು ಅನ್ನೋದೇನಿಲ್ಲ. ನೀವು ಪ್ರತಿನಿತ್ಯ ನೀವು ಸಾಯಿಯಪ್ಪ ನಾಮಸ್ಮರಣೆ ಮಾಡ್ಕೊತ ಪೂಜೆ ಮಾಡ್ಕೊಂಡ್ರೆ ಖಂಡಿತ ಅತಿ ಶೀಘ್ರವಾಗಿ ನಿಮ್ಮ ಕಷ್ಟಗಳು ದೂರ ಆಗುತ್ತೆ, ಸಾಯಿಯಪ್ಪ ಆಶೀರ್ವಾದ ಸಿಗುತ್ತೆ. ಮತ್ತು ಈ ವಿಡಿಯೋ ಕೂಡ ನಿಮ್ಮೆಲ್ಲರಿಗೂ ಇಷ್ಟವಾಯಿತು ಅಂತ ತಿಳ್ಕೊತೀನಿ. ಈ ವಿಡಿಯೋನ ಎಲ್ಲ ಸಾಯಿ ಭಕ್ತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ವೀಕ್ಷಿಸುತ್ತಿದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.